ನೋಡಿರಿ. ಯಾರೆಲ್ಲ ನೋಡ್ಲತ್ತಿಲ್ಲ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇಷ್ಟ ಆಯಿತು ಅಂದ್ರೆ ಲೈಕ್ ಕೊಡಿ. ಇವಾಗ ನಾನು ಲೈನಿಂಗ್ನ ಕಟ್ ಮಾಡ್ಲತ್ತೇನೆ ನೋಡಿರಿ. ಕೆಳಗಡೆ 3 ಇಂಚ್ ಆಗುವಷ್ಟು ಮಾರ್ಕ್ ಮಾಡೀನಿ ನೋಡಿರಿ. ಆರ್ಮ್ ಹೋಲ್ ಸೈಡ 2.5 ಇಂಚ್ ಆಗುವಷ್ಟು ಮಾರ್ಕ್ ಮಾಡೀನಿ ನೋಡಿರಿ. ಈ ರೀತಿಯಾಗಿ ಮಾರ್ಕ ಹಾಕ್ತೇನೆ ನೋಡಿರಿ. ಇವಾಗ ಇದು ಹಾಕೋದಾದ ನಂತರ ಈ ರೀತಿಯಾಗಿ ಫೋಲ್ಡ್ ಮಾಡಿ ಈ ರೀತಿಯಾಗಿ ಪ್ರೆಸ್ ಮಾಡಿದರೆ ನಮ್ಗೆ ಎರಡು ಸೈಡ ಮಾರ್ಕಿಂಗ ಕಟ್ ಮಾಡ್ಲಿಕ್ಕೆ ಈಸಿ ಆಗ್ತೈತೆ ನೋಡಿರಿ. ಈ ಡಿಸೈನ್ ಈಸಿ ಆದರೂ ಕೂಡ ನೋಡ್ಲಾಕ ತುಂಬ ಚೆನ್ನಾಗಿ ಕಾಣಿಸ್ತೈತೆ ನೋಡಿರಿ. ಇಷ್ಟ ಆಯಿತು ಅಂತಂದ್ರೆ ಲೈಕ್ ಕೊಡಿ. ಇವಾಗ ಕಟ್ ಮಾಡೋದು ರೆಡಿ ಆಯ್ತು ನೋಡಿರಿ. ಇವಾಗ ಮೇನ್ ಫ್ಯಾಬ್ರಿಕ್ನ ಕಟ್ ಮಾಡ್ಲಾಕತ್ತೀನಿ ನೋಡಿರಿ. ಸೊ ಇವಾಗ ಅಟ್ಯಾಚ ಮಾಡ್ತೇನೆ ನೋಡಿರಿ. ಕೆಳಗಡೆ 1/4 ಇಂಚ್ ಆಗುವಷ್ಟು ಸ್ಟಿಚ್ ಹಾಕಿ ಮೇಲ್ಗಡೆ ಸೈಡ್ ಮತ್ತು ಸ್ಲೀವ್ ರೌಂಡಿಂಗ್ ಶೇಪಲ್ಲಿ ಅಲ್ಲಿ ಕೂಡ ಈ ರೀತಿಯಾಗಿ ಸ್ಟಿಚ್ ಹಾಕಿ ಫೋಲ್ಡಿಂಗ್ ಮಾಡ್ತೇನೆ ನೋಡಿರಿ ನಾನು. ಇಲ್ಲ ಪೈಪಿಂಗ್ ಮಾಡ್ತೀನಿ ಅನ್ನೋರು ಕೂಡ ಹಾಗೆ ಸ್ಟಿಚ್ ಮಾಡ್ಕೋಬೋದು. ನಾನು ಇವಾಗ ಪೈಪಿಂಗ್ ಮಾಡ್ಲಾಕತ್ತಿಲ್ಲ ನೋಡಿರಿ, ಅದಕ್ಕೋಸ್ಕರ ಈ ರೀತಿಯಾಗಿ ಸ್ಟಿಚ್ ಹಾಕ್ಲಾಕತ್ತೀನಿ ನೋಡಿರಿ. ಇವು ಡಿಸೈನ್ಗೋಸ್ಕರ ಏನು ಶೋಲ್ಡ್ರ್ ಸೈಡ್ ನಾವು ಏನು ಕಟ್ ಮಾಡಿದ್ವಲ್ಲ ಅದನ್ನು ಕೂಡ 1/4 ಇಂಚ್ ಆಗುವಷ್ಟು ಈ ರೀತಿಯಾಗಿ ಸ್ಟಿಚ್ ಮಾಡಿ ನಾನು ಈ ರೀತಿಯಾಗಿ ಕಟ್ ಮಾಡಿ ನಾಚ್ ಹಾಕೊಳ್ತೀನಿ ನೋಡಿರಿ. ಹಾಕಿದ ನಂತರ ಫೋಲ್ಡಿಂಗ ಮಾಡ್ತೇನೆ ನೋಡಿರಿ. ಇವಾಗ ಮತ್ತೆ ಮೇಲ್ಗಡೆ ಒಂದು ಸೈಡ ಸ್ಟಿಚ್ ಹಾಕ್ತೇನೆ ನೋಡಿರಿ. ಯಾಕಂತಂದ್ರೆ ಸೇಪ್ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿಯಾಗಿ ಸ್ಟಿಚ್ ಹಾಕ್ಲಾಕತ್ತೇನೆ ನೋಡಿರಿ. ಯಾರೆಲ್ಲ ನೋಡ್ಲತ್ತಿಲ್ಲ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಕೆಳಗಡೆ ಸೈಡ್ ಕೂಡ ಅದೇ ರೀತಿ ನಾನು ಮತ್ತೆ ಸ್ಟಿಚ್ ಹಾಕ್ತೇನೆ ನೋಡಿರಿ. ಇದಾದ ನಂತರ ಸೈಡ್ಕಿನ್ನೂ ಒಂದು ಸೈಡ್ ಸ್ಟಿಚ್ ಹಾಕಿರಲಿಲ್ಲ ನೋಡಿ, ಹಾಕಿ ಈ ರೀತಿಯಾಗಿ ಬಟ್ಟೆ ಕಟ್ ಮಾಡಿ ರೆಡಿ ಮಾಡಿ ಇಟ್ಟಿರ್ತೀನಿ ನೋಡಿ. ಹಾಕಿ ಇವಾಗ ಡಿಸೈನ್ಗೋಸ್ಕರ ನಾನು ಸಾಡಿ ಈ ಕಲರ್ ಇದೆ ನೋಡಿರಿ. ಇವಾಗ ನೀರಿಗೇನ ಈ ರೀತಿಯಾಗಿ ಮಾಡ್ಲತ್ತೇನೆ ನೋಡಿರಿ. 1 ಇಂಚ್ ಒಳಗೆ 1 ಇಂಚ್ ಬಟ್ಟೆ ತೊಗೊಂಡು ಅದ್ರೊಳಗೆ ಹಾಫ್ ಹಾಫ್ ಇಂಚ್ ಆಗುವಷ್ಟು ಈ ರೀತಿಯಾಗಿ ನಾನು ಡಿಸೈನ್ಗೋಸ್ಕರ ರೆಡಿ ಮಾಡ್ಲಾಕತ್ತೀನಿ ನೋಡಿರಿ.
ಕೆಳಗಡೆ ಕೂಡ ಇದೇ ರೀತಿಯಾಗಿ ಸ್ಟಿಚ್ ಹಾಕ್ತೀನಿ ನೋಡ್ರಿ. ಯಾಕಂತಂದ್ರೆ ನಮ್ಗೆ ಸ್ಟಿಚಿಂಗ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿಯಾಗಿ ಅಟ್ಯಾಚ್ ಮಾಡ್ಲಾಕತ್ತೀನಿ ನೋಡ್ರಿ. ಇದು ಹಾಫ್ ಸ್ಲೀವ್ ಡಿಸೈನ್ ಕಟ್ಟಿಂಗ್ ನೋಡ್ರಿ. ಇವಾಗ ಮೊದಲಿಗೆ ನಾವು ಕಟ್ ಮಾಡಿರ್ತಕ್ಕಂಥ ಏನು ಪಾರ್ಟ್ಸ್ ಉಳಿದಿತ್ತಲ್ಲ ಅದನ್ನಿಟ್ಟು ಈ ರೀತಿಯಾಗಿ ಮಾರ್ಕ ಹಾಕ್ತೀನಿ ನೋಡ್ರಿ. ಕಾಲು ಇಂಚಾಗುವಷ್ಟು ಫೋಲ್ಡಿಂಗ್ ಮಾಡಿದ್ವಲ್ಲ, ಅದಕ್ಕೋಸ್ಕರ ಕಾಲು ಇಂಚಾಗುವಷ್ಟು ಎಕ್ಸ್ಟ್ರಾ ಮಾರ್ಕ ಮಾಡ್ಲಾಕತ್ತೀನಿ ನೋಡ್ರಿ. ಫೈನಲಾಗಿ ಮೇಲ್ಗಡೆ ಒಂದು ಸ್ಟಿಚ್ ಹಾಕಿ ನಂತರ ನಾನು ಉಳಿದಿರ್ತಕ್ಕಂಥ ಬಟ್ಟೆನ ಕಟ್ ಮಾಡಿ ತೆಗಿತೀನಿ ನೋಡ್ರಿ. ಈ ರೀತಿಯಾಗಿ ಸ್ಟಿಚ್ ಮಾಡೋದ್ರಿಂದ ಡಿಸೈನ್ ಕೂಡ ಅಷ್ಟೇ ನೀಟಾಗಿ ಬರ್ತೈತೆ ನೋಡ್ರಿ. ಇವಾಗ ಮಾರ್ಕ್ ಹಾಕೋದ ಕಂಪ್ಲೀಟ್ ಆಯ್ತು ನೋಡ್ರಿ. ಇವಾಗ ಆ ಸ್ಲೀವ್ನ ಅಟ್ಯಾಚ್ ಮಾಡ್ಲಾಕತ್ತೀನಿ ನೋಡ್ರಿ. ನಾವು ಸ್ಟಿಚ್ ಹಾಕಿದ್ವಲ್ಲ ಅದ್ರ ಮೇಲ್ಗಡೆನೆ ಈ ರೀತಿಯಾಗಿ ಸ್ಟಿಚ್ ಹಾಕ್ಕೊಂಡು ಆ ಸೈಡ್ಗೆ ನಾವು ರಫ್ ಹಾಕ್ಬೇಕು ನೋಡ್ರಿ. ಫೈನಲ್ ಆಗಿ ಇವಾಗ ಕಂಪ್ಲೀಟ್ ಆಯ್ತು ನೋಡ್ರಿ ಸ್ಲೀವ್. ಈ ರೀತಿಯಾಗಿ ಸ್ಲೀವ್ ಬಂದೈತೆ ನೋಡ್ರಿ. ಇಷ್ಟ ಆಯಿತು ಅಂಥೇಳಿ ಅಂದ್ಕೊಂಡೆ ನೋಡ್ರಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಮತ್ತು ಹೆಂಗೆ ಅನಿಸ್ತು ಅಂಥೇಳಿ ಕಮೆಂಟ್ ಮೂಲಕ ನಮ್ಗೆ ತಿಳಿಸ್ರಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲತ್ತ ನೋಡ್ರಿ. ಯಾರೆಲ್ಲ ನೋಡ್ಲತ್ತಾರ ಎಲ್ಲರಿಗೂ ಧನ್ಯವಾದಗಳು.